ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಚಿತ್ತ ಚೇತನ ಬ್ರಹ್ಮ. ಇಂದಿನ ವಿಷಯ ಅಳುತ್ತಿರುವ ಕೋಳಿ. ಅತ್ಯದ್ಭುತವಾದಂತಹ ಕತೆ. ಈ ಕಥೆಯೊಂದಿಗೆ ನೀವು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರಗಳು ಸಿಗ್ತವೆ. ಒಂದು ಕೋಳಿ, ಕೋಳಿ ಅನ್ನೋದಕ್ಕಿಂತ ಹುಂಜ, ಕೋಳಿ ಬೇರೆ ಹುಂಜ ಬೇರೆ. ಒಂದು ಹುಂಜ ಒಬ್ಬ ಮಾಲೀಕ ಹಿಡ್ಕೊಂಡು ಬರ್ತಾನೆ. ಹಿಡ್ಕೊಂಡು ಬಂದಿದ ತಕ್ಷಣನೇ ಮೊಟ್ಟ ಮೊದಲನೇ ಅನುಭವ, ಬೆಳಿಗ್ಗೆ ಎದ್ದಿದ ತಕ್ಷಣನೇ ಒಂದು 3 ಗಂಟೆಗೆ ಕೂಗಕ್ಕೆ ಸ್ಟಾರ್ಟ್ ಮಾಡುತ್ತೆ. 3-4 ಗಂಟೆಗೆ ಕೊಕ್ಕೋ ಕೋ ಕೋ ಅಂತ ಕೂಗಿ ಕೂಗಿ ಪಾಪ ಇವನಿಗೆ ನಿದ್ದೆಗಣ್ಣು, ಅದು ಬೆಳಗಿನ ಜಾವ ಸಿಹಿಯಾದ ನಿದ್ರೆ, ಅದಕ್ಕೆ ಡಿಸ್ಟರ್ಬ್ ಆಗುತ್ತೆ. ಒಂದು ದಿವಸ ನೋಡ್ತಾನೆ, ಒಂದು ವಾರ ನೋಡ್ತಾನೆ, ಒಂದು ತಿಂಗಳು ನೋಡ್ತಾನೆ, ಯಾಕೋ ಅವನಿಗೆ ಬಹಳ ಡಿಸ್ಟರ್ಬ್ ಅನಿಸುತ್ತೆ. ಯಾಕೆಂದರೆ ಅವನು ಎದ್ದೇಳೋದು 7 ಗಂಟೆ 8 ಗಂಟೆಗೆ. ಆ ಕೋಳಿನ ಕರೆದು ಕೋಳಿಗೆ ಹೇಳ್ತಾನೆ, ಇನ್ನು ಮೇಲೆ ಏನಾದರೂ ಕೂಗಿದ್ರೆ ನೀನು ಕತ್ತರಿಸ್ಬಿಡ್ತೀನಿ ನಿನ್ನ, ದಯವಿಟ್ಟು ಕೂಗಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ, ಆಜ್ಞೆ ಮಾಡ್ತಾನೆ. ಕೋಳಿಗೆ ಆಯಿತು ಅಂತ ಹೇಳಿ ಅವತ್ತಿಂದ ಕೋಳಿನ ಕೂಗೋದಿಲ್ಲ. ಕೋಳಿ ಅವನು ಮಾಲೀಕನ ಮಾತನ್ನು ಕೇಳಿ ಕೂಗೋದನ್ನು ಬಿಟ್ಟುಬಿಡುತ್ತೆ. ಇದಾದ ನಂತರ ನೆಕ್ಸ್ಟ್ ಏನು ಮಾಡುತ್ತೆ, ಬೆಳಿಗ್ಗೆ ಎದ್ದೇಳುತ್ತೆ, ರೆಕ್ಕೆಗಳನ್ನು ಬಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತದೆ. ಪಟ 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 ಅಂತ ರೆಕ್ಕೆ ಬಡಿಯುತ್ತೆ. ನಾವೆಲ್ಲ ಹೇಗೆ ಮೈ ಮುರಿತೀರಿ ಆ ಥರ ಕೋಳಿ ಬೆಳಿಗ್ಗೆ ಎದ್ದಿದ ತಕ್ಷಣ ರೆಕ್ಕೆ ಬಡಿಬೇಕು. ಅದು ಬಡ್ದಾಗಲೂ ಕೂಡ ಇವನಿಗೆ ಡಿಸ್ಟರ್ಬ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಎದ್ದು ಬಿಡ್ತಾನೆ. ಕೋಳಿ ಇವಾಗ ಕೂಗ್ತಾ ಇಲ್ಲ, ಆದರೆ ರೆಕ್ಕೆ ಬಡಿತಾ ಇದೆ, ರೆಕ್ಕೆ ಬಡಿತಾ ಇದೆ. ಕೊನೆಗೆ ಇವನು ಒಂದು ದಿವಸ ನೋಡ್ತಾನೆ, ಒಂದು ವಾರ ನೋಡ್ತಾನೆ, ಒಂದು ತಿಂಗಳು ನೋಡ್ತಾನೆ. ತಿರ್ಗಾ ಬಂದು ಕೋಳಿಗೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿನ್ನಿಂದ ನನಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ, ದಯವಿಟ್ಟು ರೆಕ್ಕೆ ಬಡಿಬೇಡ ಅಂತ ಹೇಳ್ತಾನೆ ಮಾಲೀಕ. ಕೋಳಿ ಅಳೋದಕ್ಕೆ ಶುರು ಮಾಡುತ್ತೆ. ಆಯಿತು, ನಾನು ಎರಡನೇ ಬಾರಿನೂ ಮಾಲೀಕನ ಮಾತನ್ನು ಕೇಳಿ ಆಯಿತು ರೆಕ್ಕೆನೂ ಬಡಿಯಲ್ಲ ಅಂತ ಸುಮ್ಮನೆ ಕೂತ್ಕೊಂಡಿರುತ್ತೆ. ಈಗ ದಿನನಿತ್ಯ ಆಕ್ಟಿವ್ ಆಗಿರುವಂಥ ಕೋಳಿ ಸ್ವಲ್ಪ ಮೌನವಾಗುತ್ತೆ, ಅಂದರೆ ತಟಸ್ಥವಾಗುತ್ತೆ, ಏನು ಮಾಡೋದಿಲ್ಲ. ಯಾವಾಗಲೂ ಕಣ್ಣಲ್ಲಿ ನೀರು ಸುರಿತಾ ಇರುತ್ತೆ. ಮಾಲೀಕ ಬಂದು ಕೇಳ್ತಾನೆ, ಯಾಕೆ ನೀನು ಅಳ್ತಾ ಇದೀಯಾ, ನಿನಗೇನು ಸಮಸ್ಯೆ, ಹೊಟ್ಟೆ ತುಂಬ ಊಟ ಸಿಗುತ್ತೆ, ನಿನಗೆ ಇರೋದಕ್ಕೆ ಮನೆ ಇದೆ, ಆದರೂ ಯಾಕೆ ನೀನು ಅಳ್ತಾ ಇದೀಯಾ, ಮುಂಚೆ ಥರ ಯಾಕೆ ಆಕ್ಟಿವ್ ಆಗಿಲ್ಲ ಅಂತ ಕೇಳ್ತಾನೆ ಮಾಲೀಕ. ಆಗ ಕೋಳಿ ಅಳೋದಕ್ಕೆ ಶುರು ಮಾಡುತ್ತೆ. ಕೋಳಿ ಅಳೋದನ್ನು ನೋಡಿಕೊಂಡು ಆ ಕತೆ ಹೇಳ್ತಾ ಇದ್ರೆ ನೀವೆಲ್ಲ ಏನು ಅನ್ಕೊಳ್ತೀರಾ, ಪಾಪ ಕೋಳಿ ಗತಿ ಏನು ಅಂತ. ನಿಜವಾಗ್ಲೂ ಕೋಳಿ ಅಳ್ತಾ ಇರೋದು ಅವನು ಯಾಕೆ ಅಳ್ತಾವನೆ ಅಂತ ಕೇಳಿರೋದಕ್ಕಲ್ಲ, ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳಕ್ಕಾಗ್ದೇನೆ, ಸ್ಟ್ಯಾಂಡ್ ತಗೊಳ್ದೇನೆ, ತನ್ನನ್ನು ತಾನು ಉಳಿಸ್ಕೊಳ್ದೇನೆ, ಅವನು ಹೇಳಿದ್ದನ್ನೆಲ್ಲ ಮೊದಲನೇ ಹಂತದಲ್ಲಿಂದಾನೇ ಕೇಳ್ಕೊಂಡು ಬಂದಲ್ಲ, ಇದು ನನ್ನ ತಪ್ಪು ಅಂತ ಅಳ್ತಾ ಇದೆ.
ಈ ಕತೆ ಅರ್ಥವಾದವ್ರಿಗೆ ಪರಮಜ್ಞಾನ ಪ್ರಾಪ್ತಿ ಆಯಿತು ಅಂತ ತಿಳ್ಕೊಳ್ಳಿ. ಕೆಲವ್ರಿಗೆ ಅರ್ಥ ಆಗೋದಿಲ್ಲ, ಅರ್ಥ ಆಗದಿದ್ದವ್ರು ಮತ್ತೊಮ್ಮೆ ನೋಡಿ, ಇನ್ನೊಂದ್ಸಲ ಕೇಳಿ, ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಅಂದರೆ ಕೋಳಿಯ ಮೂಲ ಗುಣ ಸ್ವಭಾವ ಏನು? ಬೆಳಿಗ್ಗೆ ಎದ್ದು ಕೂಗ್ಕೊಳ್ಳೋದು, ಕೂಗ್ಬೇಕದು. ಕೋಳಿ ಅಂತಂದ್ರೇನೆ, ಹುಂಜ ಅಂದ್ರೇನೆ ನಾವು ಅದನ್ನ ಕೂಗೋದಕ್ಕೆ ಅಂತಾನೆ ಇಟ್ಕೊಳ್ಳೋದು. ಹಿಂದಿನ ಕಾಲದಲ್ಲಿ ಗಡಿಯಾರ ಇರಲಿಲ್ಲ. ಕೋಳಿನ ಕೂಗೋದನ್ನ ಕೇಳಿ ಬೆಳಗಾಯ್ತು ಅಂತ ಎದ್ದೇಳ್ತಾ ಇದ್ರು. ಆಮೇಲೆ ಗಡಿಯಾರ ಬಂದ್ಮೇಲೆ ಇವಾಗ ಅಲಾರಾಮು ಅದು ಇದೆಲ್ಲ ಬಂದಿದೆ. ಆದರೂ ಇವತ್ತು ಕೂಡ ಅದು ನಮ್ಮನ್ನ ಎದ್ದೇಳಿಸುತ್ತೆ. ಕೋಳಿ ಕೂಗ್ತು ಅಂದ್ರೆ ಇನ್ನೇನು ಬೆಳಗಿನ ಜಾವ ಸ್ಟಾರ್ಟ್ ಆಯ್ತು, ಬೆಳಿಗ್ಗೆ ಸ್ಟಾರ್ಟ್ ಆಯ್ತು, ಅಷ್ಟರಲ್ಲಿ ಎದ್ದು ರೆಡಿಯಾಗಿ ಸೂರ್ಯ ಬರೋದಕ್ಕಿಂತ ಮುಂಚೆ. ಇದು ಹುಂಜದ ಮೂಲ ಸ್ವಭಾವ. ಇದನ್ನ ಅವನು ಕಟ್ ಮಾಡ್ಬಿಟ್ಟ. ಆ ಕಟ್ ಮಾಡಿದಾಗಲೇ ಕೋಳಿ ಪ್ರೊಟೆಸ್ಟ್ ಮಾಡ್ಬೇಕಾಯ್ತು, ತನ್ನನ್ನು ತಾನು ಕಾಪಾಡ್ಕೊಳ್ಬೇಕಾಯ್ತು, ತನ್ನ ಪರವಾಗಿ ನಿಂತ್ಕೊಂಡು ಮಾತಾಡ್ಬೇಕಾಯ್ತು. ಆದರೆ ಮಾತಾಡ್ಲಿಲ್ಲ, ಅದು ಬಿಟ್ಟುಬಿಡ್ತು. ಕಡೆ ಪಕ್ಷ ಎರಡನೇ ಹಂತದಲ್ಲಾದರೂ ರೆಕ್ಕೆ ಬಡಿಬೇಡ ಅಂದಾಗ್ಲಾದ್ರೂ ಅದನ್ನ ಅದು ಪ್ರೊಟೆಸ್ಟ್ ಮಾಡ್ಕೊಳ್ಬೇಕಾಯ್ತು. ತನ್ನ ಪರವಾಗಿ ನಿಂತ್ಕೊಂಡು, ಇದು ನನ್ನ ಮೂಲಭೂತ ಹಕ್ಕು, ಇದಕ್ಕೋಸ್ಕರ ನಾನು ಹುಟ್ಟಿದ್ದೀನಿ, ನನ್ನ ಆದ್ಯ ಕರ್ತವ್ಯ, ನನ್ನ ಜವಾಬ್ದಾರಿ ಕರ್ತವ್ಯಗಳನ್ನು ನಾನು ಮುಗಿಸ್ತಾ ಇದ್ದೀನಿ, ನೀನು ಯಾರು ಹೇಳೋದಕ್ಕೆ ಅಂತ ಕೇಳೋಷ್ಟು ವ್ಯವಧಾನ ಇರಬೇಕಾಯ್ತು. ಅವಾಗಲೂ ಮಾಡಲಿಲ್ಲ. ಈಗ ಕೆಲಸ ಮಾಡದಿದ್ದಾಗ ನಿಂತ್ಕೊಂಡಾಗ ಯಾಕೆ ಅಳ್ತಾ ಇದೀಯಾ ಅಂತಂದಾಗ ಕೋಳಿ ಈಗ ಮಾತಾಡ್ತಾ ಇದೆ. ಈಗ ಮಾಲೀಕ ಏನ್ ಮಾಡ್ದ, ಕತ್ತು ಕುಯ್ದು ಬಿರಿಯಾನಿ ಮಾಡ್ಕೊಂಡು ತಿಂದ. ಇದರರ್ಥ ಏನು? ನಾವು ಎಲ್ಲೋ ಒಂದು ಕಡೆ ನಮ್ಮ ಮೇಲೆ ದಬ್ಬಾಳಿಕೆ ನಡೀತಾ ಇದೆ ಅಂದಾಗ ನಾವು ಅದನ್ನು ಸಹಿಸ್ಕೊಳ್ತಾ ಹೋಗ್ತೀರಿ. ಆ ಮೂಲಭೂತ ಹಕ್ಕು ನಮ್ಮದು ಅನ್ನೋದನ್ನ ನಾವು ಪ್ರೊಟೆಕ್ಷನ್ ಮಾಡಕ್ ಹೋಗೋದಿಲ್ಲ. ಎಷ್ಟೊಂದು ಮನೆಗಳಲ್ಲಿ ಇದೇ ರೀತಿ ಕತೆ. I am a counsellor, spiritual counsellor. ಇಲ್ಲಿ ಮುಕ್ತ ಸಮಾಲೋಚನೆ, ಆಪ್ತ ಸಮಾಲೋಚನೆಗೋಸ್ಕರ ಬರ್ತಾರೆ. ಕುಟುಂಬದಲ್ಲಿ ಗಂಡ ಹೆಂಡತಿ ಸಮಸ್ಯೆ ಅಥವಾ ಅಪ್ಪ ಮಕ್ಕಳ ಸಮಸ್ಯೆ, ಹೇಳಿದ ಮಾತು ಕೇಳಲ್ಲ ಅನ್ನೋ ಆ ರೀತಿ ಕೆಲವೊಂದು ಚಾಡಿಗಳನ್ನು ಹೇಳ್ಕೊಂಡು ಬರ್ತಾರೆ. ಹೇಗಾದ್ರೂ ಮಾಡಿ ನಾನು ಹೇಳೋ ರೀತಿ ನಮ್ಮ ಮಕ್ಕಳು ಕೇಳಬೇಕು, ಆ ರೀತಿ ಮಾಡಿಕೊಟ್ಬಿಡಿ guruji, ನಾವು ನಿಮಗೆ ಸಾಯೋವರೆಗೂ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ತಾರೆ. ಇದು ಯಾವ ರೀತಿ ಅಂದರೆ, ಮಗ ಡಾಕ್ಟರ್ ಓದಬೇಕು ಅಂತ ಅವನು ಅನ್ಕೊಂಡಿರೋದು, ಇವ್ರು ಇಂಜಿನಿಯರ್ ಓದು ಅಂತ ಹೇಳ್ತಾವ್ರೆ. ಕಾರಣ ಇಷ್ಟೇ, ಡಾಕ್ಟರ್ ಓದಿಸೋದಕ್ಕೆ ಇವ್ರ ಹತ್ರ ದುಡ್ಡಿಲ್ಲ, ಇಂಜಿನಿಯರ್ ಇವ್ರ ಅಪ್ಪನೂ ಇಂಜಿನಿಯರು, ಅದಕ್ಕೋಸ್ಕರ ಇಂಜಿನಿಯರ್ ಮಾಡಿದ್ರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾನೆ, ಒಳ್ಳೆ ದುಡ್ಡು ಸಿಗುತ್ತೆ, ಸೊ ಇಂಜಿನಿಯರ್ ಆಗುವಂತ. ಅವನಿಗೆ ಡಾಕ್ಟರ್ ಓದಬೇಕು ಅನ್ನೋ ಆಸೆ. ಈಗ ನನ್ನ ಹತ್ರ ಕರ್ಕೊಂಬಂದಿರೋದೇನು, ನಾನು ಮಗನಿಗೆ ಒಪ್ಪಿಸ್ಬೇಕಂತೆ, ನೀನು ಡಾಕ್ಟರ್ ಬಿಟ್ಬಿಟ್ಟು ಇಂಜಿನಿಯರ್ ಹೋಗಪ್ಪ ಅಂತ.
ಇದು ನಾನು ಮಾಡೋ ಅಂಥ ಕೆಲಸಗಳಿಲ್ಲ. ಮೊದಲು ಆ ಸತ್ವವನ್ನು ಹುಡ್ಕೊಳ್ತೀನಿ. ಮೂಲಭೂತ ಹಕ್ಕು ಅಂದರೆ ಇವನ ಹುಟ್ಟಿಗೆ ಕಾರಣ ಉದ್ದೇಶ ಏನು? ಇವನು ಡಾಕ್ಟರ್ ಆದರೆ ಜೀವನದಲ್ಲಿ ಚೆನ್ನಾಗಿರ್ತಾನ, ಉದ್ಧಾರ ಆಗ್ತಾನ, ಅಥವಾ ಇಂಜಿನಿಯರ್ ಆದರೆ ಚೆನ್ನಾಗಿರ್ತಾನ, ಉದ್ಧಾರ ಆಗ್ತಾನೆ. ಒಂದು. ಎರಡನೇ ಪ್ರಶ್ನೆ, ಅವನಿಗೆ ಯಾವ್ದು ಇಷ್ಟ ಇದೆ? ಇವ್ರು ಬಲವಂತಕ್ಕೋಸ್ಕರ ಬಸರಾದ್ರು ಅಂತಾರೆ, ಆ ಥರದ್ದಿಲ್ಲ. ಅವನಿಗೆ ಯಾವ್ದು ಇಷ್ಟ ಇದೆ ಅದನ್ನ ಮಾಡೋದಕ್ಕೆ ಮೊದಲು ಆದ್ಯತೆ, ಮಾನ್ಯತೆ. ಕೆಲವರು ಮಕ್ಕಳು ತಾತ್ಕಾಲಿಕವಾಗಿ ಇಷ್ಟಪಡ್ತಾರೆ, ಅದು ಶಾಶ್ವತವಾಗಿ ಇಷ್ಟ ಆಗೋದಿಲ್ಲ. ಇದೆಲ್ಲ ನನಗೆ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗೋದಿಲ್ಲ. ನಾನು ಅವ್ರ ಹತ್ರ ಒಂದಷ್ಟು ಮಾತಾಡಿದ್ರೆ ಏನು ಎತ್ತ ಅನ್ನೋದನ್ನು ಖಂಡಿತವಾಗ್ಲೂ ಇದನ್ನೆಲ್ಲ ಜಡ್ಜ್ ಮಾಡುವಂತಹ ಕಲೆ ವಿದ್ಯೆಗಳನ್ನು ಕಲಿಸಿರೋದ್ರಿಂದ, ಸೂಕ್ಷ್ಮ ವಿದ್ಯೆಗಳು ಗೊತ್ತಿರೋದ್ರಿಂದ ಅದು ನನಗೆ ಲೀಲಾಜಾಲವಾಗಿ ಮಾಡ್ಕೊಂಡು ಹೋಗ್ತೀನಿ ಅದನ್ನು. ಅದಾದ ನಂತರ ಇಲ್ಲಪ್ಪ ನೀನು ಇದನ್ನೇ ಓದಬೇಕು, ಹಂಗೇನಾದರೂ ಟೆಂಪ್ರವರಿಗಿದ್ದು ಮುಂದಕ್ಕೆ ಅವನು ಬದಲಾಗ್ತಾನೆ ಅನ್ನಂಗಿದ್ರೆ ನಾನೇ ಹೇಳ್ತೀನಿ. ಇಲ್ಲ ಅವನು ಆಂತರಿಕವಾಗಿ ಹೃದಯಾಂತರಾಳದಿಂದ ಅವನು ಡಾಕ್ಟ್ರೇ ಓದಬೇಕು ಅಂತ ಏನಾದರೂ ಹೇಳಿದರೆ ಖಂಡಿತವಾಗ್ಲೂ ಅದಕ್ಕೂ ಮಾಡ್ತೀನಿ. ಅದೇ ರೀತಿ ಒಂದು ಉದಾಹರಣೆ, ಇನ್ನೊಂದು ಉದಾಹರಣೆ, ಹೆಂಡತಿ ಬಂದು ಗಂಡನಿಗೆ ನಿಧಾನವಾಗಿ ಕಂಟ್ರೋಲ್ ಮಾಡ್ತಾವಳೆ, ಕಂಟ್ರೋಲ್ ಮಾಡ್ತಾವಳೆ, ಕಂಟ್ರೋಲ್ ಮಾಡ್ತಾವಳೆ, ಕಂಟ್ರೋಲ್ ಮಾಡ್ತಾವಳೆ. ಅವನು ಇವಾಗ ಹೆಂಗಾಗ್ಬಿಟ್ಟಿದ್ದಾನೆ ಅಂದರೆ <coughs> ಅಂತ ಕೆಮ್ಮಿದ್ರು ಕೂಡ ಹೆಂಡತಿ ಮುಖ ನೋಡ್ತಾನೆ. ಅವಳು ಹಿಂಗೆ ತಲೆ ಹಿಂಗಂದ್ರೆ ಕೆಮ್ತಾನೆ, ಇಲ್ಲ ಅಂದ್ರೆ ಕೆಮ್ಮೋದಿಲ್ಲ, ಹಿಂಗ್ ಕೆಮ್ತಾನೆ. ಯಾತಕ್ಕೋಸ್ಕರ ಅಂದ್ರೆ ಹೇಗೆ ಮೊದಲು ಮುಂಜಾನ ಕೂಗಬೇಡ ನೀನು, ಕೂಗದ್ ಬಿಟ್ಟೋಯ್ತು. ರೆಕ್ಕೆ ಬಡಿಬೇಡ, ರೆಕ್ಕೆ ಬಡಿಯೋದು ಬಿಟ್ಬಿಡ್ತು. ಅದೇ ರೀತಿ ಈಗ ಹೆಂಡತಿ ಗಂಡನನ್ನ ಈ ರೀತಿ ಕಂಟ್ರೋಲಲ್ಲಿ ಇಟ್ಟಿದ್ದಾಳೆ. ಅವನು ಕೆಮ್ಮಬೇಕಾದ್ರೂ ನೋಡ್ತಾನೆ, ಅವಳ ಮುಖ ನೋಡ್ತಾನೆ. ಅವಳು ಏನಾದ್ರೂ ತಲೆ ಹಿಂಗಂದ್ರೆ ಮಾತ್ರ ಕೆಮ್ತಾನೆ, ಇಲ್ಲ ಅಂದ್ರೆ ಕೆಮ್ಮೋದಿಲ್ಲ. ದಯವಿಟ್ಟು ನೀವು ಯಾರ್ಯಾರು ವಿಡಿಯೋಗಳು ನೋಡ್ತಾ ಇದ್ದೀರಾ, ನಾನು ಹೇಳೋ ಹುಂಜಗಳು ನೀವಾಗಿದ್ರೆ ತಿದ್ಕೊಳ್ಳಿ. ಅಕಸ್ಮಾತ್ ಹುಂಜ ಅಲ್ಲ, ಹುಂಜನ್ನ ತಯಾರು ಮಾಡ್ತಿರೋ ಮಾಲೀಕರು ನೀವಾಗಿದ್ರೆ ಈ ರೀತಿ ಮಾಡಕ್ ಹೋಗ್ಬೇಡಿ. ಇದು ಬಹಳ ಬಹಳ ದೊಡ್ಡ ಪಾಪಕೃತ್ಯ. ಒಬ್ಬ ಮನುಷ್ಯ ಹುಟ್ಟಿರೋದಕ್ಕೆ ಒಂದು ಕಾರಣ, ಉದ್ದೇಶ ಇದ್ದೇ ಇರುತ್ತೆ. ಅವನಿಲ್ಲಿ ನಾವೆಲ್ಲರೂ ಬಂದಿರೋದು ಇನ್ಬ್ಯಾಲೆನ್ಸನ್ನು ಫುಲ್ಫಿಲ್ ಮಾಡೋಕ್ಕೆ. ಲಾಸ್ಟ್ ಬರ್ತಲ್ಲಿ ಏನೋ ಒಂದಷ್ಟನ್ನು ನಾವು ಬಿಟ್ಬಿಟ್ಟಿದ್ದೀರಿ, ಅದನ್ನು ಈ ಜನ್ಮದಲ್ಲಿ ಪೂರೈಸೋದಕ್ಕೋಸ್ಕರ ಬಂದಿದ್ದೀರಿ. ಆ ಪೂರೈಸೋದಕ್ಕೋಸ್ಕರ ಬಂದರೆ ಹುಟ್ಟುಗುಣ ಸುಟ್ಟರು ಹೋಗೋದಿಲ್ಲ ಅಂತಾರೆ. ಆ ರೀತಿ ಮೂಲವಾದ ಗುಣ ಸ್ವಭಾವಗಳನ್ನು ಭಗವಂತ ಕೂಡ ಅದನ್ನು ನಿಲ್ಸಕ್ಕೆ ಸಾಧ್ಯವಿಲ್ಲ. ಇದನ್ನು ಚೆನ್ನಾಗಿ ತಿಳ್ಕೊಂಬಿಡಿ. ಭಗವಂತ ಕೂಡ ಇದನ್ನು ತಿದ್ದೋದಕ್ಕೆ ಸಾಧ್ಯವಿಲ್ಲ. ಅದನ್ನು ನಾವು ತೋರ್ಪಡಿಸ್ಲೇಬೇಕು. ಅದನ್ನ ನಾನು ಏನು ಅನ್ನೋದನ್ನ ಪ್ರೆಸೆಂಟೇಷನ್ ನೀಡಲೇಬೇಕು. ನೀಡೋದಕ್ಕೋಸ್ಕರನೇ ನೀವು ಇಡೀ ಪ್ರಪಂಚ, ಭೂಮಂಡಲ, ಬ್ರಹ್ಮಾಂಡ ಎಲ್ಲವೂ ಕೂಡ ಇರೋದು. ಒಂದು SSLC exam ಒಂದು ವರ್ಷ ಓದ್ತೀರಾ, ಈಗ ಹೋಗಿ ನೀವು ಎಕ್ಸಾಮ್ ಬರೀತೀರಾ, ರಿಸಲ್ಟ್ ಬರ್ತದೆ ನೋಡಿ. ಆ ಪರೀಕ್ಷೆ ಏನಕ್ಕೆ ಬರ್ತದೆ? ಒಂದು ವರ್ಷ ಏನು ಓದಿ ದಬಾಕಿದೆಯಾ ಅದನ್ನ ನೀವು ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ಪರೀಕ್ಷೆ ಬರ್ತದೆ. ಪರೀಕ್ಷೆಯಲ್ಲಿ ನೀನು ಎಷ್ಟು ತಗೊಂಡಿದೆ, 35 ಆದರೆ ಜಸ್ಟ್ ಪಾಸ್ ಆಗ್ತೀಯಾ, 50ನಾ 70ನಾ 90ನಾ 100ಆ, ಫಸ್ಟ್ ರ್ಯಾಂಕ, ಏನು ಮಾಡಿದ್ಯಾ, ಎಷ್ಟು ಓದಿದ್ಯಾ ಅನ್ನೋದಕ್ಕೆ ಪರೀಕ್ಷೆ. ಅದೇ ರೀತಿ ನಮಗೂ ಕೂಡ ಈ ಜೀವನ ಅನ್ನೋದು ಒಂದು ಪಾಠಶಾಲೆ. ಈ ಪಾಠಶಾಲೆಯಲ್ಲಿ ನಾವೆಲ್ಲ ಪರೀಕ್ಷೆಗಳನ್ನು ನಾವು ಬರೀಲೇಬೇಕಾಗುತ್ತೆ, ಅಂದರೆ ಕಷ್ಟಗಳನ್ನು ಎದುರಿಸಲೇಬೇಕಾಗುತ್ತೆ. ಇಲ್ಲಿ ಸಂಘರ್ಷ, ಜೀವನ ಅಂದರೆ ಏನು ಅಂದರೆ, ಜೀವನ ಅಂದರೆ ಸಂಘರ್ಷ ಅಂತ ನಾನು ಕರಿತೀನಿ. ಆ ಯುದ್ಧವನ್ನು ನಾವು ಗೆಲ್ಲೋದಕ್ಕೆ ಏನೇನು ಕಲೆಗಳು ವಿದ್ಯೆಗಳು ಕಲಿಬೇಕು, ಯಾವ್ಯಾವ ಥರ ಆಯುಧಗಳನ್ನು ಇಟ್ಕೊಳ್ಬೇಕು, ಇದನ್ನು ಹೇಳ್ಕೊಡ್ಬೇಕೇ ಹೊರತೆ ಕೆಲವರು ಪಾಪ ಮೂಲ ಸ್ವಭಾವಗಳನ್ನು, ಅಪ್ಪ ಅಮ್ಮ ಮಕ್ಕಳ ಮೂಲ ಸ್ವಭಾವವನ್ನು ಬದಲಾಯಿಸೋದು ನೋಡಿದ್ದೀನಿ, ಗಂಡ ಹೆಂಡತಿಯ ಮೂಲ ಸ್ವಭಾವವನ್ನು ಬದಲಾಯಿಸೋದು ನೋಡಿದ್ದೀನಿ, ಹೆಂಡತಿ ಗಂಡನ ಮೂಲ ಸ್ವಭಾವವನ್ನು ಬದಲಾಯಿಸೋದು ನೋಡಿದ್ದೀನಿ. ಕೆಲವರು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಅತ್ತೆ ಮಾವ, ಚಿಕ್ಕಪ್ಪ ದೊಡ್ಡಪ್ಪ, ಇವರೆಲ್ಲ ಸಾಕಷ್ಟು ಅಕ್ಕಪಕ್ಕದ ಮನೆಯವರು, ನೆರೆಹೊರೆಯವರು, ಸ್ನೇಹ ಸಂಬಂಧದಲ್ಲಿ ಈ ರೀತಿ ಮೂಲ ಸ್ವಭಾವವನ್ನು ತಿದ್ದುವಂತಹ ಪ್ರಯತ್ನ ಮಾಡ್ತಾರೆ. ದಯವಿಟ್ಟು ಅದು ಮಾಡಬೇಡಿ, ಇದು ಮಹಾ ಪಾಪಕೃತ್ಯ. ಇದರ ಒಂದು ಮುಂದೆ ಆ ಫಲಿತಾಂಶ ಹೇಗೆ ಸಿಗುತ್ತೆ ಅನ್ನೋದು ನಿಮಗೆ ಗೊತ್ತಿಲ್ಲ. ನೇರವಾಗಿ ಬನ್ನಿ, ನನ್ನ ಹತ್ರ ಈ ಥರ ಸಾವಿರಾರು, ಹೆಚ್ಚು ಕಡಿಮೆ ಲಕ್ಷದವರೆಗೂ ಉದಾಹರಣೆಗಳನ್ನು ಕೊಡ್ತಾ ಹೋಗ್ತೀನಿ. ಈ ರೀತಿ ಮೂಲ ಸ್ವಭಾವಗಳನ್ನು ತಿದ್ದಿ ಅವರ ಜೀವನವನ್ನು ಹಾಳು ಮಾಡಿಕೊಂಡವರು, ಹಾಳು ಮಾಡ್ದಂಥವ್ರು ಇಬ್ಬರೂ ಒಂದು ಉದಾಹರಣೆಗಳನ್ನು ನಾನು ಕಣ್ಣಾರೆ ನೋಡಿರೋದ್ರಿಂದ ನಾನಂತೂ ಈ ಒಂದು ಪಾಪಕೃತ್ಯಗೆ ಮುಂದಾಗೋದಿಲ್ಲ. ನನ್ನ ಎದುರುಗಡೆ ಏನಾದರೂ ಆ ಥರ ಆಗ್ತಾ ಇದ್ರೆ ಅದನ್ನು ಸರಿಪಡ್ಸೋಕ್ಕೆ ನೋಡ್ತೀನಿ, ತಡೆಗಟ್ಟಕ್ಕೆ ನೋಡ್ತೀನಿ, ಇಲ್ಲ ಅಂದರೆ ಖಂಡಿತವಾಗ್ಲೂ ಖಂಡಿಸುವಂತಹ ಕೆಲಸಗಳನ್ನು ಕೂಡ ಮಾಡ್ತೀನಿ. ಅದರಲ್ಲಿ ಮೂಲವಾಗಿ ಮನೆಯಲ್ಲಿ, ನಾವು ವಾಸ ಮಾಡುವ ಮನೆಯಲ್ಲಿ, ನಮ್ಮ ಮನೆ ಹೊಸಲು ಒಳಗಡೆ ಯಾರ್ಯಾರೆಲ್ಲ ವಾಸ ಮಾಡ್ತಾರೆ ಇವ್ರಿಗಿದು ಬಹಳ ಬಹಳ ಅನ್ವಯ. ದಯವಿಟ್ಟು ಗಂಡನ ಹೆಂಡತಿ ಅರ್ಥ ಮಾಡ್ಕೊಳ್ಬೇಕು, ಹೆಂಡತಿನ ಗಂಡ ಅರ್ಥ ಮಾಡ್ಕೊಳ್ಬೇಕು, ಅಪ್ಪ ಅಮ್ಮ ಮಕ್ಕಳನ್ನ ಅರ್ಥ ಮಾಡ್ಕೊಳ್ಬೇಕು, ಮಕ್ಕಳು ಅಪ್ಪ ಅಮ್ಮನ್ನು ಅರ್ಥ ಮಾಡ್ಕೊಳ್ಬೇಕು. ನನ್ನ ಮೂಲ ಸ್ವಭಾವ ಏನು ಅನ್ನೋದನ್ನ ನಾನಾಗಿ ನಾನು ತಿಳ್ಕೊಳ್ಬೇಕು. ಅಕಸ್ಮಾತ್ ತಿಳ್ಕೊಳಕ್ಕಾಗ್ಲಿಲ್ಲ ಅಂದರೆ ಯಾರಿಗೆ ಗೊತ್ತಿರುತ್ತೆ, ಎಕ್ಸ್ಪರ್ಟ್ ಸ್ಪೆಷಲಿಸ್ಟ್ ಅಂತ ಯಾರಿರ್ತಾರೆ ಅಂಥವ್ರ ಹತ್ರನಾದ್ರೂ ಕೇಳಬೇಕು. ಅದಕ್ಕೆ ಹಿರಿಯರು ಮುಂದೆ ಗುರಿ ಹಿಂದೆ ಗುರು ಇರಲೇಬೇಕು ಅಂತ ಹೇಳ್ತಾರೆ. ಗುರು ಇದ್ದಾಗ ಏನಾಗುತ್ತೆ, ಒಂದು ಕ್ಲಾರಿಟಿ ಸಿಗ್ತಾ ಹೋಗುತ್ತೆ, ಸ್ಪಷ್ಟತೆ. What is ಗುರು ಅಂತಂದ್ರೆ, ಗುರು is A clarity. ಗುರು ಅಂದರೆ ತತ್ವ, ಗುರು ಅಂದರೆ ಶಕ್ತಿ, ಗುರು ಅಂದರೆ ಒಂದು ಭಕ್ತಿ, ಗುರು ಅಂದರೆ ಮಾರ್ಗದರ್ಶನ, ಗುರು ಅಂದರೆ ಬೆಳಕು, ಗುರು ಅಂದರೆ ಜ್ಞಾನ. ಇದೆಲ್ಲವೂ ಗುರುಗಳಿಗೆ ಹೋಲಿಕೆ ಆಗ್ತಾ ಹೋಗುತ್ತೆ. You want to play the game, you know the rule. ಇದು ಬಹಳ ಬಹಳ ಮುಖ್ಯವಾದಂಥ ವಿಚಾರ. ಆದ್ದರಿಂದ ದಯಮಾಡಿ ಆ ಕೋಳಿ ಕತೆ ಥರ, ಹುಂಜನ ಕತೆ ಥರ ನೀವು ಬದುಕೋದಕ್ಕೆ ಹೋಗ್ಬೇಡಿ. ನೀವು ಹುಟ್ಟಿರೋದೇ ಆ ಒಂದು ಕೂಗೋದಕ್ಕೋಸ್ಕರ, ರೆಕ್ಕೆ ಬಡಿಯೋದಕ್ಕೋಸ್ಕರ, ನಾಯಿ ಬೊಗಳೋದಕ್ಕೋಸ್ಕರನೇ ಹುಟ್ಟಿರೋದು.
ಆನೆ ತನ್ನ ಬಲಿಷ್ಠತೆಯನ್ನು ತೋರ್ಸೋಕ್ಕೋಸ್ಕರನೇ ಹುಟ್ಟಿರೋದು, ಕುದುರೆ ಹೆಚ್ಚು ವೇಗವನ್ನು ಓಡೋದಕ್ಕೋಸ್ಕರನೇ ಹುಟ್ಟಿರೋದು, ಕತ್ತೆ ಭಾರ ಹೊರೋದಕ್ಕೋಸ್ಕರನೇ ಹುಟ್ಟಿರೋದು. ಪ್ರತಿಯೊಂದು ಪ್ರಾಣಿ ಪಕ್ಷಿಗಳು, ಕ್ರಿಮಿ ಕೀಟಗಳು, ಉಭಯವಾಸಿಗಳು ಎಲ್ಲವೂ ಕೂಡ ಇಲ್ಲಿ ಅವುಗಳ ಮೂಲ ಸ್ವಭಾವವನ್ನು ಎಲ್ಲೂ ಬಿಟ್ಕೊಡೋದಿಲ್ಲ. ಆದರೆ ಮನುಷ್ಯ ಒಬ್ಬ ಮಾತ್ರ ತನ್ನ ಅಜ್ಞಾನದಿಂದ, ಅವಿವೇಕತನದಿಂದ ಮೂಲ ಸ್ವಭಾವವನ್ನು ತಿದ್ದುವಂತಹ ಪ್ರಯತ್ನ ಮಾಡ್ತಾನೆ. ಅದನ್ನು ತಿದ್ದೋದಕ್ಕೆ ಸಾಧ್ಯವೂ ಆಗೋದಿಲ್ಲ. ಸಾಧ್ಯವಾಗದೇ ಇದ್ದಾಗ ಅಲ್ಲಿ ಯುದ್ಧಗಳು ನಡೀತವೆ, ಜಗಳಗಳು ನಡೀತವೆ, ಅಲ್ಲಿ ಯಾವುದೋ ಒಂದು ರೀತಿ ಸಾವು ನೋವುಗಳು ಸಂಭವಿಸುತ್ತೆ. ಆದ್ದರಿಂದ ನಾನು ಹೇಳೋದೆಲ್ಲವನ್ನ ಮನನ ಮಾಡಿ, ನಾನು ಹೇಳೋ ವಿಚಾರಗಳನ್ನು ನಿಮಗಿಂತ ಒಂದು ಸ್ವಲ್ಪ ಹೆಚ್ಚು ಅನುಭವ ಇರಬಹುದು. ಆದ್ದರಿಂದ ನೀವು ಕೇಳುವಂತಹ ಪ್ರಶ್ನೆಗೆ ದಿನನಿತ್ಯ ನಾನು ವಿಡಿಯೋದ ಮೂಲಕ ಉತ್ತರಗಳನ್ನು ಕೊಡ್ತಾ ಇರ್ತೀನಿ. ಸಾಕಷ್ಟು ಜನ ಪ್ರಶ್ನೆ ಕಳಿಸ್ತೀರಾ, ದಯವಿಟ್ಟು ವೈಯಕ್ತಿಕವಾದ ಪ್ರಶ್ನೆಗಳನ್ನು ಕಳಿಸ್ಬೇಡಿ, ಅದನ್ನು ನಾನು ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ವೈಯಕ್ತಿಕವಾಗಿ ಏನಾದರೂ ಸಮಸ್ಯೆಗಳಿದ್ದರೆ ನೇರವಾಗಿ ಬಂದು ಭೇಟಿ ಮಾಡಿ. ಖಂಡಿತವಾಗಲೂ ನಿಮ್ಮ ಹಿನ್ನೆಲೆ ಪೂರ್ವಾಪರ ತಿಳಿದ ನಂತರ ನನ್ನ ಬಳಿ ಕೂಡ ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಮಾರ್ಗದರ್ಶನವನ್ನು ಕೊಡ್ತೀನಿ. ನೇರವಾಗಿ ಬಂದು ಭೇಟಿ ಮಾಡಿ. I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ನಿಮ್ಮ ಹೆಸರು, ಫೋಟೋ ಕಳಿಸಿ, ನಾನು ಡೀಟೇಲನ್ನು ಕಳಿಸ್ತೀನಿ. ಒನ್ಲಿ ನೇರ ದರ್ಶನಕ್ಕೆ ಮಾತ್ರ, ನಾನು ಫೋನ್ ಸರ್ವಿಸ್ನ ಮಾಡೋದಿಲ್ಲ. ದಯವಿಟ್ಟು ಫೋನ್ ಸರ್ವಿಸ್ ಕೇಳಬೇಡಿ. ವಾಟ್ಸಪ್ಪಲ್ಲಿ ಕಮ್ಯುನಿಕೇಟ್ ಮಾಡಿದ್ರೆ ಬಹಳ ಬಹಳ ಸಂತೋಷ, ಕಾಲ್ ಮಾಡೋದಕ್ಕಿಂತ. ಅಥವಾ ವಾಯ್ಸ್ ಮೆಸೇಜ್ ಕಳಿಸಿದ್ರೆ ಇನ್ನೂ ಸಂತೋಷ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.